2,000 ರೂಪಾಯಿ ಹೊಟ್ಟಾಯ್ತು. ಅಂಥದ್ದು 1006 ಲೋಡ್ ಬರುತ್ತೆ ಒಂದು ಫ್ಯಾಕ್ಟ್ರಿಗೆ. ನಾವು ಬೆಂಬಲಿಸಿ ನಮ್ಮ ಮೈಸೂರು ತಾಲೂಕು ಇಲವಾಲ ಹೋಬಳಿಯಲ್ಲಿ ಇಲ್ಲಿ ಒಂದು ರಸ್ತೆ ತಡೆ ಪ್ರತಿಭಟನೆ ಈಗ ಮಾಡ್ತಾ ಇದ್ದೀವಿ. ಇದನ್ನ
ಸರ್ ನಮಸ್ಕಾರ. ಇವತ್ತಿನ ಹೋರಾಟ ಏನ್ ನಡೀತಾ ಇದೆ ಮೈಸೂರಲ್ಲಿ, ಅದ್ರ ಬಗ್ಗೆ ಸ್ವಲ್ಪ ಹೇಳಿ ಸರ್.
ಸರ್, ಈಗ ನಾವು ಮಾತಾಡ್ತಾ ಈಗ ಇಲ್ಲಿ ಹೋರಾಟ ಮಾಡ್ತಾ ಇರೋದು ಏನಕ್ಕೆ ಅಂದರೆ, ನಮ್ಮ ಉತ್ತರ ಕರ್ನಾಟಕ ಅಂದರೆ ಬೆಳಗಾಮಲ್ಲಿ ಏನು ನಮ್ಮ ರೈತರು ಸುಮಾರು 9 ದಿವಸದಿಂದ ಅಹೋರಾತ್ರಿ ಧರಣಿ ಮಾಡ್ತಾ ಇದ್ದಾರೆ. ಅದಕ್ಕೆ ನಾವು ಬೆಂಬಲಿಸಿ ನಮ್ಮ ಮೈಸೂರು ತಾಲೂಕು ಇಲವಾಲ ಹೋಬಳಿಯಲ್ಲಿ ಇಲ್ಲಿ ಒಂದು ರಸ್ತೆ ತಡೆ ಪ್ರತಿಭಟನೆ ಈಗ ಮಾಡ್ತಾ ಇದ್ದೀವಿ. ಇದನ್ನ ಆಮೇಲೆ ಮನವಿನೂ ಸುಧಾ ಕೊಡ್ತಾ ಇದ್ದೀವಿ ಸರ್ಕಾರಕ್ಕೆ. ಏನಪ್ಪ ಅಂತ ಅಂದರೆ, ಸುಮಾರು ಈಗೆಲ್ಲ ಕಬ್ಬಿನ ದರ ಸರಿಯಾಗಿ ಕೊಡ್ತಾ ಇಲ್ಲ. ಕೇಂದ್ರ ಸರ್ಕಾರ ಸುಮಾರು 3,500 ರೂಪಾಯಿ ನಿಗದಿ ಮಾಡಿದರೂ ಕೂಡ ಇಲ್ಲಿ ನಮ್ಮ ಸರ್ಕಾರ ಸುಮಾರು 2,800, 900 ಹಿಂಗೆಲ್ಲ ಕೊಟ್ಟು ರೈತರನ್ನ ಮೋಸ ಮಾಡ್ತಾ ಇದೆ. ಅಲ್ಲಿ ರೈತರುಗಳಿಗೆಲ್ಲ ತುಂಬ ಮೋಸ ಆಯ್ತದೆ. 500-600 ರೂಪಾಯಿ ಮೋಸ ಆಯ್ತಾ ಇದ್ರೆ ನಾವು ಇವತ್ತಿನ ಗೊಬ್ಬರ, ಇವತ್ತಿನ ನೀರು, ಇವತ್ತಿನ ಲೇಬರಲ್ಲಿ
ಖರ್ಚು ವೆಚ್ಚ ಜಾಸ್ತಿ.
ಖರ್ಚು ವೆಚ್ಚ ಅಲ್ಲಿ ನಮಗೆ ಸಿಗೋದೇ ಸುಮ್ಮನೆ, ನಮ್ಮ ಕೂಲಿನೂ ಸಿಗಲ್ಲ. ಅಂಥದ್ರಲ್ಲಿ ಇವರು ತೂಕದಲ್ಲಿ ಮೋಸ, ಮತ್ತು ಎಲ್ಲದರಲ್ಲೂ ಮೋಸ. ಕಡ್ಗೂಲಿಲಿ ಎಲ್ಲ ಅವರೇ ಕಡ್ಗೂಲಿ ಕಳಿಸ್ತಾರೆ. ಇಲ್ಲಿ ರೈತರಿಗೆ ಏನೂ ಸಿಗ್ತಾ ಇಲ್ಲ. ಅವ್ರ ಪರವಾಗಿ ನಾವು ಇವತ್ತು ಇಲ್ಲಿ ರಸ್ತೆ ತಡೆ ಮಾಡಿ ಅವರು ಬೆಂಬಲಿಸಿ ಅವರ ಪರವಾಗಿ ನಾವು ಇಲ್ಲ ಅಂದರೆ ಈಗ ಮುಂದೆ 3,500ನ ನಿಗದಿ ಮಾಡಬೇಕು ಸರ್ಕಾರ. ಇಲ್ಲ ಅಂದರೆ ಮುಂದಿನ ದಿನಗಳಲ್ಲಿ ಇನ್ನೂ ಉಗ್ರ ಹೋರಾಟ ಮಾಡಿ ನಾವು ಬುದ್ಧಿ ಕಲಿಸ್ಬೇಕಾಗ್ತದೆ ಸರ್ಕಾರಕ್ಕೆ. ಈ ಮುಖಾಂತರ ಅವ್ರಿಗೆ ಎಚ್ಚರಿಕೆ ಕೊಡ್ತೀವಿ ನಾವು.
ಸರ್, ಸಕ್ಕರೆ ಕಾರ್ಖಾನೆಗಳಲ್ಲಿ ತೂಕದಲ್ಲಿ ವ್ಯತ್ಯಾಸ ಆಗ್ತಾ ಇದೆ ಅಂತ ರೈತರು ಹೇಳ್ತಾ ಇದ್ದಾರೆ, ಅದ್ರ ಬಗ್ಗೆ ಏನ್ ಹೇಳ್ತೀರಾ?
ಖಂಡಿತವಾಗ್ಲೂ ಆಯ್ತದೆ. ಇವತ್ತು ತೂಕ ನಾವು ಇಲ್ಲಿ ಏನಿತ್ತು ತುಂಬ ಕಳ್ಸೋದಷ್ಟೇ, ತೂಕ ನಾವೇನು ತೂಕ ಮಾಡಿಸಲ್ಲ. ಅಲ್ಲಿ ನಾವು ಹೋದ್ರೆ ರೈತರು ಹೋಯ್ತಾರೆ, ಹೋಗ್ಲಿಲ್ಲ ಅಂದರೆ ಇಲ್ಲ, ತೂಕಕ್ಕೆ ಹೋಗೋದೇ ಇಲ್ಲ. ಅಲ್ಲಿಂದ ಏನು ಸ್ಲಿಪ್ ಬರುತ್ತೆ ಅದನ್ನ ನೋಡ್ಕೊಂಡು ಇದು ಮಾಡ್ತಾ ಇದ್ದಾರೆ. ಅದರಲ್ಲಿ ಒಂದು ಲೋಡಲ್ಲಿ 1 ಟನ್ ಅರ್ಧ ಟನ್ ಹೋದ್ರೂ ಅಲ್ಲೇ ನಮಗೆ 1,500-2,000 ರೂಪಾಯಿ ಹೊಟ್ಟಾಯ್ತು. ಅಂಥದ್ದು 1006 ಲೋಡ್ ಬರುತ್ತೆ ಒಂದು ಫ್ಯಾಕ್ಟ್ರಿಗೆ. ಅವರು ಎಷ್ಟು ಸಾವಿರಗಟ್ಟಲೆ ಲಕ್ಷಾಂಗಟ್ಟಲೆ ಸಂಪಾದನೆ ಮಾಡ್ತಾರೆ. ಇವತ್ತು ಕಬ್ಬಲ್ಲಿ ಒಳ್ಳೆ ಆದಾಯ ಇದೆ.
ಮೊಲಾಸಸ್
ಆಮೇಲೆ ಕರೆಂಟು, ಇನ್ನು ಬೇಕಾದಷ್ಟು ಉತ್ಪನ್ನಗಳು ಮಾಡ್ತಾ ಇದ್ದಾರೆ.
ಉಪ ಉತ್ಪನ್ನಗಳು ಹೆಚ್ಚಾಗ್ತಾ ಇದೆ.
ಉಪ ಉತ್ಪನ್ನಗಳೇ ಜಾಸ್ತಿ ಕಬ್ಬಲ್ಲಿ. ಭತ್ತದಲ್ಲಿ ಆ ಥರದೆಲ್ಲ ಉಪ ಉತ್ಪನ್ನಗಳಿಗೆ ಏನಿಲ್ಲ. ಕಬ್ಬಲ್ಲಂತೂ ಉಪ ಉತ್ಪನ್ನಗಳು ಸಿಕ್ಕಾಪಟ್ಟೆ ಇದೆ. ಆದ್ರೂ ರೈತರಿಗೆ ಒಳ್ಳೆ ಬೆಲೆ ಸಿಗ್ತಾ ಇಲ್ಲ. ಮಹಾರಾಷ್ಟ್ರ ಇರ್ಬೋದು, ಇದ್ರ ಕಡೆ ಇರ್ಬೋದು, ಒಳ್ಳೆ ರೇಟ್ ಕೊಡ್ತಿದ್ದಾರೆ. ಅದೇ ರೀತಿ ನಮ್ಮಲ್ಲೂ ಕೊಡಬೇಕು. ಕೇಂದ್ರ ಸರ್ಕಾರ ಇರ್ಬೋದು, ರಾಜ್ಯ ಸರ್ಕಾರ ಇರ್ಬೋದು, ಎರಡೂ ಅನ್ಯಾಯ ಮಾಡ್ತಾ ಇದ್ದಾವೆ. ಅದ್ರ ಬಗ್ಗೆ ಪ್ರತಿಭಟಿಸಿ ಇವತ್ತು ನಾವು ಇಲ್ಲಿ ಧರಣಿ ಮಾಡ್ತಾ ಇದ್ದೀವಿ.
ಸರ್, ಸಕ್ಕರೆ ಕಾರ್ಖಾನೆ ಮಾಲೀಕರಿಗೆ ಏನ್ ಹೇಳ್ತೀರಾ?
ಸಕ್ಕರೆ ಕಾರ್ಖಾನೆ ಮಾಲೀಕರಿಗೆ ಏನು ಹೇಳಪ್ಪ ಅಂದರೆ, ರೈತರನ್ನ ಹೊಟ್ಟೆ ಉರಿಸಿ ತಾವು ದೊಡ್ಡವರಾದ್ರೆ ಏನು ಪ್ರಯೋಜನ ಇಲ್ಲ. ಮೊದಲು ರೈತರು ಬದುಕಿದ್ರೆ ಅವರು ಬದುಕ್ದಂಗೆ. ದಯವಿಟ್ಟು ಅವರು ಮನೆಗೊಂಡು ಒಳ್ಳೆ ಇದರಲ್ಲಿ ರೈತರನ್ನ ಇದು ಬಾಕಿ ಉಳಿಸ್ಕೊಂಡಿರೋದು ಎಲ್ಲರನ್ನೂ ಕೊಟ್ಟು ರೈತರನ್ನ ಉಳಿಸ್ಬೇಕು ಅಂತೇಳಿ ಅವ್ರಿಗೂ ನಾವು ಎಚ್ಚರಿಕೆ ಕೊಡ್ತೀವಿ.
Okay sir.
ಈಗ ಇಡೀ ಇವತ್ತಿಗೆ 9 ದಿವಸದಿಂದ ಇಡೀ ರೈತರುಗಳು ಅವರ ಕೆಲಸ ಪಕ್ಷ ಬಿಟ್ಕೊಂಡು, ಹೆಂಡತಿ ಮಕ್ಕಳು ಬಿಟ್ಕೊಂಡು, ಅವ್ರ ಕಷ್ಟ ಮನೆಯ ಕಷ್ಟ ಸುಖನ ಬಿಟ್ಟು ಅಹೋರಾತ್ರಿ ಅವರು ಕೊರೆ ಇಬ್ನಿಲಿ ಚಳಿ ಗಾಳಿಯಲ್ಲಿ ನಿಂತ್ಕೊಂಡು ರಸ್ತೆ ಬದಿಯಲ್ಲಿ ಬಿದ್ದು ಜೀವನ ಮಾಡ್ತಾ ನಿದ್ರೆ ಮಾಡ್ತಾಯಿದ್ದಾರೆ.
ಎಲ್ಲ ಐತ್ಲೆ ಪ್ರಭಣ ಹಾಸ್ಪಿಟ್ಲ್ ಹತ್ರ ಮನೆ ಪಕ್ಕ ಅದನ್ನೇ ಮಾಡ್ಬಿಡೋದ ಕಾಂಪೌಂಡ್ ಪಕ್ಕದಲ್ಲಿ. ಹಾಂ.
ಪಾಪ ಅವ್ರ ಹೆಂಡತಿ ಮಕ್ಳ ಕಷ್ಟ ಏನೋ ನೋಡ್ಕೋ ಟೈಮ್ ಇಲ್ಲ. ಅದರಲ್ಲೂ ಈಗ ಇಡೀ ಸಕ್ಕರೆ ಕಾರ್ಖಾನೆಗಳು ಇರೋದೆಲ್ಲ ಬರೀ ರಾಜಕಾರಣಿಗಳೇ ಇರೋದು, ಕಳ್ಳ ರಾಜಕಾರಣಿಗಳು. ಹೇಳ್ಕೋಬೇಕು ಅಂದರೆ ಈ ನಮ್ಮ ಚಾಮುಂಡೇಶ್ವರಿ ಕ್ಷೇತ್ರದ ಕರ್ನಾಟಕ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಕೂಡ ಹೇಗೆಂದರೆ ಕೇಂದ್ರ ಸರ್ಕಾರದ ಮೇಲೆ ಹೇಳ್ತಾರೆ, ಅವ್ರು ಹೇಳ್ತಾರೆ ಅವ್ರಿಗೆ ರಾಜಕಾರಣಿಗಳು ಅವ್ರಿಗೆ ಮಾನ ಮರ್ಯಾದಿಲ್ವ ರೈತರ ಬಗ್ಗೆ. ಅವರು 9 ದಿನದಿಂದ ಅಹೋರಾತ್ರಿ ರಸ್ತೆಯಲ್ಲಿ ಚಳವಳಿ ಮಾಡ್ತಾಯಿದ್ರು ಕೂಡ ಒಂದು ದಿನ ಕೂಡ ಭೇಟಿ ಮಾಡಲಿಲ್ಲ. ಇವರು ದೊಡ್ಡದಾಗಿ ಭಾಷಣದಲ್ಲಿ ಬಿಗಿತಾರೆ ಅಂತ ಹೇಳ್ತಾ ಇದಾರಲ್ಲ, ಯಾರು ಕಳ್ಳರು ಯಾರು ಒಳ್ಳೆಯವರು ಅಂತ ನಾವು ರೈತರು ಕಂಡುಹಿಡಿಯೋಕ್ಕಾಗಲ್ಲ. ಅದಕ್ಕೇನು ಮಾಡ್ತೀವಿ, ಮುಂದಿನ ದಿನಗಳಲ್ಲಿ ನಮ್ಮ ರೈತರು ತಕ್ಕ ಪಾಠ ಕಲಿಸೇ ಕಲಿಸ್ತೀವಿ. ಅದರಲ್ಲಿ ಇರೋದು ಸಕ್ಕರೆ ಫ್ಯಾಕ್ಟ್ರಿ ಪೂರ್ತ ರಾಜಕಾರಣಿಗಳೇ ಇರೋದು, ಅವರ ಕೈವಾಡ ಇರೋದ್ರಿಂದ ಈ ಥರ ಕಣ್ಣು ಮುಚ್ಚಾಲೆ ಆಟ ಆಡ್ತಾ ಇರೋದು. ಆದ್ದರಿಂದ ಈಗ ರಸ್ತೆ ತಡೆ ಹೆದ್ದಾರಿ ನಮ್ಮ ಇಲವಾಲ ಮೈಸೂರು ಭಾಗದ ರೈತರು ಕೂಡ ಎಲ್ಲ ಸೇರಿ ನಮ್ಮ ಚಳವಳಿಯಿಂದ ನಾವು ಈಗ ಕೈಗೆತ್ಕೊಂಡಿದ್ದೀವಿ. ಈ ರಾಜಕಾರಣಿಗಳು ಸಕ್ಕರೆ ಫ್ಯಾಕ್ಟ್ರಿ ಅಂದರೆ ಸತೀಶ್ ಜಾರಕಿಹೊಳಿ ಅವ್ರದ್ದು, ಮತ್ತು ಲಕ್ಷ್ಮಣ್ ಸವದಿ ಅವ್ರದ್ದು, ಲಕ್ಷ್ಮೀ ಹೆಬ್ಬಾಳ್ಕರ್ ಅವ್ರದ್ದು, ಅವ್ರ ಪುತ್ರ ಅವ್ರ ಮಗಂದು ಅವ್ರ ಹೆಸರು ಗೊತ್ತಿಲ್ಲ ಅವ್ರ ಮಗಂದು, ಮತ್ತು ಇನ್ನೂ ರಮೇಶ್ ಜಾರಕಿಹೊಳಿ ಅವ್ರದ್ದು, ಮತ್ತು ಇನ್ನೂ ಹಲವಾರು ಹೆಸರುಗಳು ನಮ್ಗೆ ಗೊತ್ತಿಲ್ಲ. ಎಲ್ಲ ಪ್ರಭಾವಿ ನಾಯಕರ ಸಕ್ಕರೆ ಕಾರ್ಖಾನೆಗಳು ಇರೋದು. ಅದರಿಂದ ಸಿದ್ದರಾಮಯ್ಯನವರು ಕೂಡ ಅವ್ರ ಕೈ ಜೋಡಿಸಿರೋದ್ರಿಂದ ಇವರು ಅವಕಾಶ ಕೊಡ್ತಾರಲ್ಲ ರೈತರಿಗೆ. ಅವ್ರಿಗೆ ಅಷ್ಟು ರೈತರ ಮೇಲೆ ಕಾಳಜಿ ಇದ್ದರೆ 9 ದಿನದಿಂದನೂ ರೈತರ ಮೇಲೆ ಅವರು ರೈತ ಆಗಿರಲಿಲ್ವ? ರೈತರ ಬೆಳೆದಿರ್ತಾನೆ, ಅವರು ಟೀ ಕಾಫಿ ಕುಡಿಯೋದು, ಅವ್ರ ಮನೆ ಕುಂತ್ಕೊಂಡು ಆರಾಮಾಗಿ ಟೀ ಕಾಫಿ ಕುಡಿಯೋದು, ಜನ ಮನ್ಸೋದು. ರೈತರ ಬೆಳೆದಿಲ್ಲ ಅಂದ್ರೆ ಅವ್ರು ಏನು ತಿಂತಾರೆ? ಕೆಟ್ಟದಾಗೆ ಬೈಬೇಕಾಗ್ತದೆ. ಇವತ್ತು ಅದನ್ನು ಬಗೆಹರಿಸ್ತಿಲ್ಲ ಅಂದರೆ ಮುಂದಿನ ದಿನದಲ್ಲಿ ಇನ್ನೂ ಕೆಟ್ಟದಾಗಿ ಬಿಂದಿಸ್ತೀವಿ ನಮ್ಮ ರೈತರ ಕರ್ನಾಟಕ ರೈತ ಸಂಘದಿಂದ.
ಸರ್ಕಾರ ವಿರುದ್ಧ ಉಗ್ರ ಹೋರಾಟ.
ಸರ್ಕಾರದ ಉಗ್ರ ಹೋರಾಟ ಮಾಡ್ತೀವಿ, ಅವ್ರಿಗೆ ಕೆಟ್ಟ ಕೆಟ್ಟ ರೀತಿಯಲ್ಲಿ ಅವ್ರಿಗೆ ಪದ ಉಪಯೋಗಿಸಿ ಚೀಮಾರಿ ಆಗ್ತೀವಿ ಒಟ್ಟಿನಲ್ಲಿ.
ಧನ್ಯವಾದ.